ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇಂದು ಭಾರತೀಯ ಕಿಸಾನ್ ಸಂಘ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು, ಸತತವಾಗಿ ಸುರಿಯುತ್ತಿರುವ ಮಳೆಯಿಂದ ಪ್ರಸ್ತುತ ವರ್ಷದ ಮುಂಗಾರು ಹಂಗಾಮಿನ ಬೆಳೆಗಳಾದ ಉದ್ದು, ಹೆಸರು ಮತ್ತು ಎಳ್ಳು ಮುಂತಾದವುಗಳು ಅತಿವೃಷ್ಟಿಯಿಂದ ಹಾಳಾಗಿವೆ ಹಾಗೂ ಅದೇ ರೀತಿ ರೈತರ ತೊಗರಿಯನ್ನು ಸಹ 2 ಅಥವಾ 3 ಬಾರಿ ಬಿತ್ತನೆ ಮಾಡಿದ್ದಾರೆ. ಅದು ಕೂಡ ಅತಿವೃಷ್ಟಿಯಿಂದ ಪೂರ್ತಿ ಹಾನಿಗೊಳಗಾಗಿ ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ರೈತರು ಇತ್ತೀಚೆಗೆ ಯಂತ್ರೋಪಕರಣಗಳು, ಟ್ರ್ಯಾಕ್ಟರ್ ಮತ್ತು ಟ್ರಾಲಿಗಳನ್ನು ತಮ್ಮ ಜಮೀನಿಗೆ ಕೊಂಡೊಯ್ಯಲು ಹೋಗಲು ಸೂಕ್ತ ರಸ್ತೆಗಳಿಲ್ಲದೆ ಪರದಾಡಬೇಕಾಗುತ್ತದೆ. ಆದ್ದರಿಂದ ಹಳ್ಳಿಗಳಲ್ಲಿ ಇರುವ ಹಣದಿಗಳನ್ನು ಸರ್ವೆ ಮಾಡಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಮೆಟಲ್ ರಸ್ತೆಯನ್ನ ನಿರ್ಮಿಸಬೇಕು. ಗೋ ಆಧಾರಿತ ಕೃಷಿ ಉತ್ತೇಜಿಸಲು ರೈತರಿಗೆ ಹಾಗೂ ಗೋಶಾಲೆಗಳಿಗೆ ಸರ್ಕಾರದಿಂದ ನೆರವು ನೀಡಬೇಕು. ವಿದ್ಯುತ್ ಟಿಸಿ ಸುಟ್ಟಂತಹ ಸಂದರ್ಭದಲ್ಲಿ ರೈತರಿಂದ ಯಾವುದೇ ಹಣ ಪಡೆಯದೆ 72 ಗಂಟೆಗಳಲ್ಲಿ ಟಿಸಿ ರಿಪೇರಿಗೊಳಿಸಿ ಕೊಡಬೇಕು. ರೈತರ ಪಂಪ್ಸೆಟ್ಗಳಿಗೆ 7 ತಾಸು ವಿದ್ಯುತ್ ಸಂಪರ್ಕ ಕೊಡಬೇಕು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಕಣ್ಣಿಲ್ಲದ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುವ ರಾಜ್ಯ ಸರ್ಕಾರಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಏನಂದರೆ ಪ್ರತಿ ವರ್ಷ ಈಗ ಸುಮಾರು 4 ವರ್ಷದಿಂದ ನೋಡ್ತಾ ಬಂದಿದ್ದೀವಿ, ಪ್ರತಿ ವರ್ಷ ಮಳೆ ಜಾಸ್ತಿ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ಈ ವರ್ಷ ಮುಂಗಾರಿನಲ್ಲಿ ಬಿತ್ತಿರ್ತಕ್ಕಂಥ ಉದ್ದು, ಹೆಸರು ಮತ್ತು ಎಳ್ಳು ಈಗ ಕಟಾವಿನ ಹಂತದಲ್ಲಿದೆ. ಆದರೆ ಸತತವಾಗಿ ಸುರಿತಕ್ಕಂಥ ಮಳೆಯಿಂದಾಗಿ ಪೂರ್ತಿ ಸರ್ವನಾಶವಾಗಿ ಹೋಗಿದೆ. ಎಲ್ಲ ಉದ್ದು, ಎಲ್ಲ ಹೆಸರು ಉದ್ದು ಪೂರ ಹಾಳಾಗಿ ಹೋಗಿದೆ. ಹೆಸರು, ತೊಗರಿ ಪೂರ್ತಿ ಹಾಳಾಗಿ ಹೋಗಿದೆ. ನಾವು ಮುಂಗಾರಿನಲ್ಲಿ ತೊಗರಿ ಕೂಡ ಬಿತ್ತುತ್ತೀವಿ. ಈಗ ಮೊದಲನೇ ಸಲ ನಾವು ತೊಗರಿ ಬಿತ್ತ ಬಳಿಕ 10 ದಿವಸ ಮಳೆ ಬಂತು ಕಂಟಿನ್ಯೂಸ್ ಆಗಿ. ಆ ಮೊದಲನೇ ಸಲ ಬಿತ್ತಿದ ತೊಗರಿ ಪೂರ್ತಿ ಹಾಳಾಯಿತು. ರೈತರು ಎರಡನೇ ಸಲ ಬಿತ್ತಿದ್ದಾರೆ. ಈಗ ಎರಡನೇ ಸಲ ಬಿತ್ತಿದ್ದು ಕೂಡ ಪೂರ್ತಿ ತೊಗರಿ ಹಾಳಾಗಿ ಹೋಗಿದೆ. ಇದು ನಾವು ಕಲಬುರಗಿ ಜಿಲ್ಲೆಯನ್ನು ತೊಗರಿ ಕಣಜ ಅಂತ ಕರಿತೀವಿ. ಆದರೆ ಪರಿಸ್ಥಿತಿ ಇಷ್ಟು ಗಂಭೀರ ಇದೆ. ಈ ಸಲ ನಾವು ತೊಗರಿ ಈ ಜಿಲ್ಲೆಯಿಂದ ಬೆಳೆಯೋದೇ ಇಲ್ಲ, ಆ ಪರಿಸ್ಥಿತಿ ಬಂದು ಹೋಗಿದೆ. ಯಾಕಂದರೆ 2-3 ಸಲ ಬಿತ್ತಿದ್ದೀವಿ. ತೊಗರಿ ಬೆಳೆ ನಾಟಿಗೆ 2 ಇಂಚು 3 ಇಂಚು ಹೈಟ್ ಇದೆ ಈಗ. ಹೀಗಾಗಿ ಪೂರ್ತಿ ಮಳೆಯಿಂದ ನೆನೆದು ಸುಟ್ಟೋಗಿದೆ ತೊಗರಿ. ಅದಕ್ಕಾಗಿ ವಿಶೇಷ ಪರಿಹಾರವನ್ನು ರಾಜ್ಯ ಸರ್ಕಾರ ಘೋಷಿಸಬೇಕು. ನಂತರ ಒಂದು ವಿಶೇಷವಾದಂಥ ಟೀಮು ಮಾಡಬೇಕು. ಬೆಳೆ ಸಮೀಕ್ಷೆ ಮಾಡಿ ಈ ಹಾಳಾಗಿರ್ತಕ್ಕಂಥ ಅಂದಾಜು ಮಾಡಿ ಕನಿಷ್ಠ ಒಬ್ಬ ರೈತರಿಗೆ, ಪ್ರತಿಯೊಬ್ಬ ರೈತರಿಗೆ ಎಕರೆಗೆ ಒಂದು 25,000 ರೂಪಾಯಿವರೆಗೆ ಪರಿಹಾರ ನೀಡಬೇಕು. ಯಾಕಂದರೆ 5ರಿಂದ 6 ಕ್ವಿಂಟಲ್ ಹೆಸರಾಗ್ತದೆ ಇಲ್ಲಿ ಮತ್ತು 5ರಿಂದ 6 ಕ್ವಿಂಟಲ್ ತೊಗರಿ ಆಗ್ತದೆ. ಹೀಗಾಗಿ ಸುಮಾರು ರೈತ 30-35 ಸಾವಿರ ರೂಪಾಯಿ ಲಾಸ್ನಾಗದಾನ ಪರ್ ಎಕರೆ. ಅದಕ್ಕಾಗಿ ಪ್ರತಿ ಎಕರೆಗೆ 25,000 ರೂಪಾಯಿ ಹಾಗೆ ಪರಿಹಾರವನ್ನು ರಾಜ್ಯ
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.